Bigg Boss ಮನೆಯಲ್ಲಿ ಬಹಳ ಟ್ವಿಸ್ಟ್ ಇದೆ ವೀಕ್ಷಕರೇ. ಎಲಿಮಿನೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ, ಒಂದು ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲಿಮಿನೇಷನ್ ಆದಂತಹ ಕಂಟೆಸ್ಟೆಂಟ್ ಬಿಟ್ಟು ಬೇರೆ ಸ್ಪರ್ಧಿ ಕೂಡ ಇವತ್ತು ಆಚೆ ಹೋಗ್ತಾ ಇದ್ದಾರೆ. ಸೊ ಏನಿದು ಟ್ವಿಸ್ಟ್ ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಬಹಳ ಟ್ವಿಸ್ಟ್ ಸಿಗ್ತಾ ಇದೆ. ಏಕೆಂದ್ರೆ ಸ್ಪರ್ಧಿಗಳ ನಡವಳಿಕೆ ಆಗಿರ್ಬೋದು, ಆದರೆ ಬಿಗ್ ಬಾಸ್ ಕೊಟ್ಟಂತ ಒಂದು ನಿರ್ಧಾರ, ಕೈಗೊಳ್ಳುವ ನಿರ್ಧಾರ ಆಗಿರ್ಬೋದು, ಎಲ್ಲವೂ ಕೂಡ ಸಸ್ಪೆನ್ಸ್ ಆಗಿ ಬಹಳ ಸ್ಪರ್ಧೆ ಒಂದು ವೀಕ್ಷಕರಿಗೆ ಸ್- ಒಂದು ಟ್ವಿಸ್ಟ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ಇವತ್ತು ಬಿಗ್ ಬಾಸ್ ಸುದೀಪ್ ಅವರ ಸಂಡೇ ಸ್ಪೆಷಲ್ ಕ್ಲಾಸ್ ಕೂಡ ಇದೆ. ಆ ಒಂದು ಸ್ಪೆಷಲ್ ಕ್ಲಾಸ್ ಅಲ್ಲಿ ಇವತ್ತು ಕಳೆದ ವಾರದಲ್ಲಿ ಯಾರು ಕೂಡ ನಾ ಎಲಿಮಿನೇಷನ್ ಕೂಡ ಆಗಿರ್ಲಿಲ್ಲ ವೀಕ್ಷಕರೇ. ಆದರೆ ಈ ವಾರ ಎಲಿಮಿನೇಷನ್ ಪಕ್ಕಾ ಇದೆ. ಆದರೆ ಎಲಿಮಿನೇಷನ್ ಆಗಿರುವಂತಹ ಬಹಳ ಫೇಮಸ್ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಅದು ಧರ್ಮ ಕೀರ್ತಿರಾಜ್ ಅಂತಾನೆ ಹೆಸರು ಕೇಳಿ ಬರ್ತಾ ಇದೆ. ಆದರೆ ಅಸಲಿಗೆ ಇವತ್ತು ಆಚೆ ಬಂದಿರೋದು ಅನುಷಾ ಅನ್ನೋದು ಗೊತ್ತಾಗ್ತಾ ಇದೆ ವೀಕ್ಷಕರೇ. ಹೌದು, ಎಲಿಮಿನೇಷನ್ ಆಗಿರುವಂತಹ ಧರ್ಮ ಕೀರ್ತಿರಾಜ್ ಅವರು ಯಾವುದೇ ಒಂದು ಟಾಸ್ಕ್ಗಳಾಗಿರ್ಬೋದು, ಆದರೆ ಎಲ್ಲದಕ್ಕೂ ಸೈಲೆಂಟ್ ಆಗಿರ್ತಾರೆ. ಅವರ ಒಂದು ಆ, ತನವನ್ನ ಎಲ್ಲಿ ತೋರಿಸ್ಕೊಟ್ಟಿಲ್ಲ ವೀಕ್ಷಕರೇ. ಹಾಗಾಗಿ ಅವರನ್ನ ಓಟು ಮೂಲಕ ಅವರನ್ನ ಕೆಳಗೆ ಇಳಿಸಿದ್ದಾರೆ. ಆದರೆ ಇವತ್ತು ಅವರು ಅಸಲಿಗೆ ಆಚೆ ಹೋಗ್ಬೇಕಾಗಿತ್ತು. ಸೊ ಇಬ್ಬರು ಕೂಡ ಸ್ನೇಹಿತರ ಆಗಿರುವುದರಿಂದ ಅನುಷಾ ಅವರು ಧರ್ಮ ಕೀರ್ತಿರಾಜ್ ಅವರನ್ನ ಉಳಿಸಿ ಅವರು ಸ್ವತಃ ಆಚೆ ಬಂದಿದ್ದಾರೆ. ಇದು ಒಂದು ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂತಹ ಒಂದು ಅಸಲಿ ಸತ್ಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಒಂದು ಇಬ್ಬರ ಸ್ನೇಹ ಇವತ್ತು ಮತ್ತಷ್ಟು ಜಾಸ್ತಿ ಆಗಿದೆ ಅನ್ಕೋಬಹುದು. ಸೊ ಇವತ್ತು ಅವರು ಆಚೆ ಹೋಗ್ಬಾರ್ದಿತ್ತು. ಸೊ ಬಹಳ ಒಳ್ಳೆ ಫೇಮಸ್ ಆಗಿ ಒಂದು ರೆಸ್ಪಾನ್ಸ್ ಸಿಕ್ಕಿತ್ತು ವೀಕ್ಷಕರೇ. ಕಳೆದ ಸೀಸನ್ನಲ್ಲಿ ಜೋಡಿ ಟಾಸ್ಕ್ನಲ್ಲಿ ಒಳ್ಳೆಯ ಡ್ಯಾನ್ಸ್ ಕೂಡ ಮಾಡಿದ್ರು. ಒಂದು ಡ್ಯಾನ್ಸ್ನಲ್ಲಿ ಬಹಳ ಮೆಚ್ಚುಗೆ ಕೂಡ ಇತ್ತು. ಆದರೆ ಇವತ್ತು ಆಚೆ ಹೋಗ್ಬೇಕಿದ್ದ ಬೇರೆ ಸ್ಪರ್ಧಿ ಕೂಡ ಧರ್ಮ ಕೀರ್ತಿರಾಜ್. ಆದರೆ ಇವತ್ತು ಇವರೇ ಕೂಡ ಅವರನ್ನ ಬಿಟ್ಟು ಅವರ ಪರವಾಗಿ ಅವರಿಗೆ ಸೇಫ್ ಮಾಡಿ ಇವರು ಆಚೆ ಬಂದಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನೇಕರು ಕೂಡ ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.